ಹೀಗೆ ಕಲ್ಲಿನ ಕೂಚದಲ್ಲಿ ನಳನಳಿಸುತ್ತಿರುವ ಡ್ರ್ಯಾಗನ್ ಫ್ರೂಟ್ಗಳು ಇಳುವರಿ ಕಂಡು ನಗು ನಗುತ್ತಾ ಕಟಾವು ಮಾಡುತ್ತಿರುವ ಯುವ ರೈತ. ಈ ದೃಶ್ಯಗಳೆಲ್ಲ ಕಂಡುಬಂದಿದ್ದು ಶ್ರೀನಿವಾಸಪುರ ತಾಲೂಕಿನ ದೇವಲಪಲ್ಲಿ ಗ್ರಾಮದ ಯುವ ರೈತ ವಿ ಆಂಜನೇಯ ಜಮೀನಿನಲ್ಲಿ. ಈ ಯುವಕ ಪಕ್ಕದ ಜಮೀನಿನಿಂದ ನೀರು ಪಡೆದು 1 ಎಕರೆಯಲ್ಲಿ ಡ್ರ್ಯಾಗನ್ ಫ್ರೂಟ್ ಬೆಳೆದಿದ್ದಾನೆ. 500 ಕಲ್ಲಿನ ಕೂಚಗಳನ್ನು ನೆಟ್ಟು ಸುಮಾರು 2000 ಗಿಡಗಳನ್ನು ಪೋಷಣೆ ಮಾಡುತ್ತಿದ್ದಾನೆ. ಮೊದಲ ವರ್ಷ 8ರಿಂದ 10 ಲಕ್ಷ ರೂಪಾಯಿ ಖರ್ಚು ಮಾಡಿ ಒಂದು ವರ್ಷ ಗಿಡಗಳನ್ನು ಪೋಷಣೆ ಮಾಡಿದ್ದಾನೆ. ಇದೀಗ ಮೊದಲನೇ ಫಸಲು ಬಂದಿದ್ದು, ಕಳೆದ 10 ದಿನಗಳ ಹಿಂದೆ 2 ಕ್ವಿಂಟಾಲ್ ಡ್ರ್ಯಾಗನ್ ಫ್ರೂಟ್ಗಳನ್ನು ಬೆಂಗಳೂರಿನ ಕೆಆರ್ ಮಾರುಕಟ್ಟೆಗೆ ಹಾಕಿದ್ದಾರಂತೆ. ತನಗೆ ನರೇಗಾ ಯೋಜನೆಯಡಿ ಬಂದ ಪ್ರೋತ್ಸಾಹ ಧನ ಸಾಕಷ್ಟು ನೆರವಾಯಿತೆಂದು ಹರ್ಷ ವ್ಯಕ್ತಪಡಿಸಿದ್ದಾನೆ.
ನಮ್ಮ ಹೆಸರು ಆಂಜನೇಯ ವಿ ಅಂತ, ದೇವಲಪಲ್ಲಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ಇದು ಡ್ರ್ಯಾಗನ್ ಫ್ರೂಟ್ ಅಂತ ಹೇಳ್ಬಿಟ್ಟು ಕ್ಯಾಕ್ಟಸ್ ಗಿಡ. ಇದನ್ನ ನಾವು ಬೆಳೆ ಬೆಳೆದಿದ್ದೀವಿ ದೇವಲಪಲ್ಲಿ ಗ್ರಾಮದಲ್ಲಿ. ಚೆನ್ನಾಗಿ ಬೆಳೆ ಬರ್ತಾ ಇದೆ. ಇದು ಒಂದು ವರ್ಷ ಆಗ್ಬೇಕಿದು. ಒಂದು ವರ್ಷ ಆದ್ಮೇಲೆ ಫಸಲು ಕೊಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಮೊದಲಿಗೆ ನೀವೆಲ್ಲ ಪೋಲ್ಸ್ ಎಲ್ಲ ರೆಡಿ ಮಾಡಿಕೊಂಡು ಗಿಡ ಹಾಕ್ಬಿಟ್ಟು, ಒಂದು ಗಿಡ ಒಂದು ಇದಕ್ಕೆ ಪೋಲ್ಗೆ ನಾಲ್ಕು ಗಿಡ ಹಾಕ್ಬೇಕು, ನಾಲ್ಕು ಸೈಡು. ಮತ್ತೆ ಅದು ಬೆಳ್ಕೊಂಡ್ ಬರ್ತಾ ಇರುತ್ತೆ. ಈ ರಿಂಗ್ ಹೋಗುತ್ತೆ. ರಿಂಗ್ ಆದ್ಮೇಲೆ ಮೇಲೆ ಕಟ್ ಮಾಡಿದ ತಕ್ಷಣ ಕೊಂಬೆ ಬ್ರಾಂಚಸ್ ಬಿಟ್ಕೊಂಡು ಮತ್ತೆ ಹಣ್ಣು ಸ್ಟಾರ್ಟ್ ಆಗುತ್ತೆ. ಈ ಹಣ್ಣು ತುಂಬಾ ಹೆಲ್ತ್ಗೆಲ್ಲ ಒಳ್ಳೆ ಬೆನಿಫಿಟ್ ಇದೆ ಅಂತ ಹೇಳ್ತಾ ಇದ್ದಾರೆ. ಶುಗರ್ಗೆ ಮತ್ತೆ ಪ್ಲೇಟ್ಲೆಟ್ಸ್ ಇಂಪ್ರೂವ್ಮೆಂಟ್ಸ್ಗೆ ಆ ಥರ ಎಲ್ಲ ಇದೆ ಅಂತ ಹೇಳ್ತಾ ಇದ್ದಾರೆ. ನಮಗೂ ಮಾರ್ಕೆಟ್ ಚೆನ್ನಾಗಿ ನಡೀತಾ ಇದೆ. ಈಗ ಹಾಕಿದೀವಿ ಆಲ್ರೆಡಿ 1 ಟನ್ ಮೇಲೆ ಹಾಕಿದೀವಿ ಮೊದಲನೇ ವರ್ಷ, ಇನ್ನೂ ಬರ್ತಾ ಇದೆ.
ಈ ಡ್ರ್ಯಾಗನ್ ಫ್ರೂಟ್ ಬೆಳಿಬೇಕು ಅಂತ ನಿಮಗೆ ಆಲೋಚನೆ ಯಾವ ರೀತಿ ಬಂತು? ಇಲ್ಲಿ ಏನಂದ್ರೆ ಬೇರೆ ಯಾರಾದರೂ ಬೆಳೆದಿದ್ದಾರಾ?
ಇಲ್ಲ, ನಾವು ಹಾಸ್ಪಿಟ್ಲ್ಗೆ ಹೋದಾಗ ಡಾಕ್ಟರ್ ಹೇಳಿದ್ರು ನಮ್ಗೆ, ಪ್ಲೇಟ್ಲೆಟ್ಸ್ ಡೌನ್ ಇದ್ದಾಗ ಡ್ರ್ಯಾಗನ್ ಫ್ರೂಟ್ ತಿನ್ನಿ ಅಂತ. ಮತ್ತೆ ಅದ್ರ ಬಗ್ಗೆ ಹಂಗೆ ರಿಸರ್ಚ್ ಮಾಡ್ತಾ ಮಾಡ್ತಾ ಗೊತ್ತಾಯ್ತು. ಈಗ ನಾವು ಹಂಗೆ ಬೆಳೆಯಕ್ ಸ್ಟಾರ್ಟ್ ಮಾಡಿದ್ವಿ.
ಎಲ್ಲಿಂದ ತಂದ್ರಿ ಗಿಡನ ಬ್ರೀಡಿಂಗ್?
ಇದು ನಾವು ಶ್ರೀನಿವಾಸ ರೆಡ್ಡಿ ಅಂತ ಹೇಳ್ಬಿಟ್ಟು ಯಲಹಂಕದಿಂದ ಅವ್ರ ಹತ್ರ ಇಂದ ತಂದು ಮಾಡಿದೀವಿ. ಈಗ ನೆಕ್ಸ್ಟ್ ಈ ಕ್ರಾಪ್ ಆದ್ಮೇಲೆ ಡಿಸೆಂಬರ್ ಇಂದ ನಾವು ಕೂಡ ಸಸಿ ಮಾರ್ಬೋದು.
ಈಗ ಕಾಮನ್ ಆಗಿ ರೈತರು ಎಲ್ಲ ಬೆಳೆಗಳನ್ನು ಬೆಳೀತಾ ಇರ್ತಾರೆ, ಇದರಲ್ಲಿ ವಿಭಿನ್ನವಾಗಿ ಬೆಳೆದಿದ್ರೆ ಬೇರೆ ರೈತರಿಗೆ ಏನು ಹೇಳಕ್ ಬಯಸ್ತೀರ?
ಬೇರೆದ್ರಲ್ಲಿ ಲಾಸು ಲಾಭ ಅನ್ನೋದು ಇದ್ದೇ ಇರುತ್ತೆ. ಇದ್ರಲ್ಲಿ ಲಾಸ್ ಅನ್ನೋದಂತೂ ಬರೋದೇ ಇಲ್ಲ. ಕಾಮನ್ ಆಗಿ ಮಿನಿಮಮ್ ನಿಮ್ಗೆ 100 ರೂಪಾಯಿ 80 ರೂಪಾಯಿ ಕೆಜಿ ಹೋದ್ರು ಕೂಡ ಒಂದ್ ಎಕರೆಗೆ 10 ಟನ್ ಬಂದೇ ಬರುತ್ತೆ ವರ್ಷಕ್ಕೆ. ಆ ಥರ ಬಂದಾಗ ಏನಿದ್ರು 8 ಲಕ್ಷ ಅಂತೂ ಮಿನಿಮಮ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಬೆಳಿಬೋದು ಅಂತ ನಾವು ಆಸಕ್ತಿ ತೋರಿಸ್ತೀವಿ.
ರೈತರಿಗೆ ಏನು ಸಜೆಷನ್ ಮಾಡಕ್ಕೆ ಇಷ್ಟಪಡ್ತೀರಾ?
ಬೆಳೆದ್ರೆ ತುಂಬಾ ಉಪಯುಕ್ತ ಇದೆ ಸರ್. ಸುಮ್ಮನೆ ಬೇರೆ ಬೆಳೆಗಳು ಬೆಳ್ಕೊಂಡು ಲಾಸ್ ಆದೋಕ್ಕಿಂತ ಇದು ಒನ್ ಟೈಮ್ ಇನ್ವೆಸ್ಟ್, ಮತ್ತೆ ಮತ್ತೆ ನಾವು ಖರ್ಚು ಮಾಡಂಗಿಲ್ಲ. ಒಂದು ಸಲ ನಾವು ಖರ್ಚು ಮಾಡ್ಬಿಟ್ರೆ 30 ವರ್ಷ ಇರುತ್ತೆ ಅಂತ ಹೇಳ್ತಾ ಇದ್ದಾರೆ. ನಾವು ಹಾಕಿದೀವಿ, ಬೆಳೀತಾ ಇದೀವಿ, ನಮ್ಗೆ ಚೆನ್ನಾಗಿದೆ ಲಾಭ.
ಒಟ್ನಲ್ಲಿ ಕೇಂದ್ರ ಸರ್ಕಾರದ ರೈತಪರ ಯೋಜನೆಗಳನ್ನ ಸರಿಯಾಗಿ ಸದ್ಬಳಕೆ ಮಾಡಿಕೊಂಡ ಯುವ ರೈತ ಇಂದು ಇತರರಿಗೆ ಮಾದರಿಯಾಗಿದ್ದಾನೆ. NM Suresh, MMTV news, Srinivasapura.